ಮುಟ್ಟಿನ ನೈರ್ಮಲ್ಯ ದಿನ ಈ ಕುರಿತು ಭದ್ರಾವತಿಯ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ವೀಣಾ ಭಟ್ ಅವರೊಂದಿಗಿನ ಸಂದರ್ಶನ.
ಕೇಳುಗರಿಗೆಲ್ಲ ಇಂದಿನ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ನಾವು ಸ್ತ್ರೀರೋಗ ತಜ್ಞರಾದಂತಹ ಭದ್ರಾವತಿಯ ವೀಣಾ ಭಟ್ ಇವರೊಂದಿಗೆ ಮಾತನಾಡೋಣ. ಇವತ್ತು ನಾವು ಈ ತಜ್ಞರೊಂದಿಗೆ ಮಾತನಾಡ್ತಿರುವ ವಿಷಯ ಮುಟ್ಟಿನ ನೈರ್ಮಲ್ಯ ದಿನ. ಈ ದಿನದ ಕುರಿತು ಹೆಚ್ಚಿನ ಮಾಹಿತಿಯನ್ನು ಹಾಗೂ ಈ ದಿನದ ಮಹತ್ವವನ್ನು ತಿಳಿಸಲಿಕ್ಕೆ ತಜ್ಞರು ಇಂದು ಆಗಮಿಸಿದ್ದಾರೆ. ಡಾಕ್ಟ್ರೇ, ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ನಮಸ್ಕಾರ ಸರ್.
ತಮಗೆ ನಮ್ಮ ಮೊದಲ ಪ್ರಶ್ನೆ, ನೈರ್ಮಲ್ಯ ದಿನ ಇದರ ಒಂದು ಮಹತ್ವ, ಇದರ ಕುರಿತು ತಿಳಿಸ್ಕೊಡಿ ಮೇಡಮ್.
ಸರ್, ಮುಟ್ಟಿನ ನೈರ್ಮಲ್ಯ ದಿನ ಅಂದರೆ ಇದನ್ನು ಮೇ 28ರಂದು ಆಚರಿಸಲಾಗುತ್ತೆ. ಇದರ ಉದ್ದೇಶ ಏನಂತಂದರೆ, ಸಾಮಾನ್ಯವಾಗಿ ಮುಟ್ಟು, ಮಾವಾರಿ, ಹೊರಗಾಗೋದು, ಮೆನ್ಸಸ್ ಆಗೋದು, ಋತುಚಕ್ರ, ಹೀಗೆ ಹಲವಾರು ರೀತಿಯಲ್ಲಿ ಇದು ಕರೆಯಲ್ಪಡುತ್ತೆ. ಇದು ಹೆಣ್ತನದ ಆಗುಹೋಗುಗಳಿಗೆ ಕಾರಣ ಆಗೋದು ಹೌದು. ಜೀವ ಸೃಷ್ಟಿಯ ಮೂಲಕ್ರಿಯೆಯಾದ ಮುಟ್ಟು ಸೃಷ್ಟಿಯ ಅತಿಶ್ರೇಷ್ಠ ಕ್ರಿಯೆ. ಈ ಜೀವ ಜಗತ್ತನ್ನು ಮುಂದುವರಿಸಲಿಕ್ಕೆ, ನಮ್ಮನ್ನು ನಾವು ಮರುಸೃಷ್ಟಿಸಲು ಈ ಮುಟ್ಟು ಅತ್ಯಗತ್ಯ. ಈ ಮುಟ್ಟು ಆರಂಭವಾಗೋದು ಅಂದರೆ ಮೇನಾರ್ಕೆ, ಅದು ಸುಮಾರು 10ರಿಂದ 15 ವರ್ಷದಲ್ಲ ಆರಂಭ ಆಗುತ್ತೆ. ಮತ್ತು 45ರಿಂದ 50 ವರ್ಷಕ್ಕೆ ಅದು ನಿಲ್ಲುತ್ತೆ. ಅದನ್ನು ಋತುಬಂಧ ಅಥವಾ ಮೆನೋಪಾಸ್ ಅಂತ ಹೇಳ್ತೀವಿ. ಸುಮಾರು 35ರಿಂದ 40 ವರ್ಷಗಳಷ್ಟು ಕಾಲ ಮಹಿಳೆ ಸಂತಾನೋತ್ಪತ್ತಿಯ ಅವಧಿಯಲ್ಲಿ ಕಳೀತಾಳೆ. ಈ ಅವಧಿಯಲ್ಲಿ ಸುಮಾರು 2,500ರಿಂದ 3,000 ದಿನಗಳನ್ನು, ಅಂದರೆ ವರ್ಷದಲ್ಲಿ 2 ತಿಂಗಳಷ್ಟು ದಿನಗಳನ್ನು ಮುಟ್ಟಿನ ಅವಧಿಯಲ್ಲೇ ಪ್ರತಿ ಹೆಣ್ಣು ಕಳೆಯುತ್ತಾಳೆ. ಹಾಗಾಗಿ ಈ ಒಂದು ದಿನ, ಮುಟ್ಟಿನ ದಿನ 28 ದಿನಕ್ಕೊಮ್ಮೆ ಬರುತ್ತೆ. ಅಂದರೆ 28 ದಿನಕ್ಕೊಮ್ಮೆ ಆವರ್ತವಾಗುವ ಮತ್ತು ಮುಟ್ಟಿನ ಸ್ರಾವ 4ರಿಂದ 5 ದಿನ ಪ್ರತಿ ತಿಂಗಳು ಇರುತ್ತೆ. ಮತ್ತು 50ರಿಂದ 80 ಮಿಲಿಲೀಟ್ರಷ್ಟು ಸ್ರಾವ ಪ್ರತಿ ಹೆಣ್ಮಕ್ಕಳಲ್ಲೂ ಸರಾಸರಿಯಾಗಿರುತ್ತೆ. ಆದ್ದರಿಂದ ಈ ಮುಟ್ಟಿನ ಆವರ್ತ 28 ದಿನಕ್ಕೊಮ್ಮೆ ಬರುತ್ತೆ ಅಂತ ತಿಳಿಸೋಕ್ಕೆ, 5 ದಿನ ಸ್ರಾವ ಇರುತ್ತೆ ಅಂತ ತಿಳಿಸೋಕ್ಕೆ ಮೇ 28ರಂದ ಈ ಮುಟ್ಟಿನ ನೈರ್ಮಲ್ಯ ದಿನವನ್ನು ಆಚರಿಸಲಾಗ್ತಾ ಇದೆ. ಇದೊಂದು ಜರ್ಮನ್ನ ವಾಶ್ ಅಂದರೆ ವಾಟರ್, ಸ್ಯಾನಿಟೇಷನ್ ಮತ್ತು ಹೈಜೀನ್ ಅನ್ನುವ ಸಂಸ್ಥೆ ಇನ್ನಿತರ ಸಂಘ ಸಂಸ್ಥೆಗಳೊಡನೆ ಸೇರಿ ಈ ಮುಟ್ಟಿನ ದಿನ ಆರಂಭ ಆಗೋದು ಕಾರಣ ಆಯಿತು. ಅಂದರೆ 2014ರಿಂದ ಒಂದು ದಶಕಗಳಿಂದ ಇದನ್ನು ಆಚರಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ದಿನದ ಉದ್ದೇಶ ಏನಂತಂದರೆ, ಮುಟ್ಟಿನ ಬಗೆಗಿದ್ದ ಮೌನವನ್ನು ಮುರಿಯೋದು, ಕಳಂಕವನ್ನು ನಿಭಾಯಿಸೋದು. ಹಲವಾರು ಮಿಥ್ಯಗಳಿದೆ ಮುಟ್ಟಿನ ಬಗ್ಗೆ. ಮುಟ್ಟಿನ ನೈರ್ಮಲ್ಯತೆ ಕಾಪಾಡೋದು, ಅದರ ಮಹತ್ವವನ್ನು ಸಾರೋದು ಮತ್ತು ಮಹಿಳೆಯರ ಸಂತಾನೋತ್ಪತ್ತಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ಮೂಲಕ ಸಮಗ್ರ ಮಹಿಳಾ ಆರೋಗ್ಯವನ್ನು ಕಾಪಾಡುವುದು. ಇಷ್ಟೇ ಅಲ್ಲ, ಮುಟ್ಟಿನ ಸಮಯದಲ್ಲಿ ನೈರ್ಮಲ್ಯತೆಯನ್ನು ಕಾಪಾಡಲಿಕ್ಕೆ ಬಳಸುವ ಉತ್ಪನ್ನಗಳ ಬಗ್ಗೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಎದುರಿಸುತ್ತಿರುವ ಎದುರಾಗುವ ಸಮಸ್ಯೆಗಳ ಬಗ್ಗೆ, ಅವುಗಳಿಂದ ಮಹಿಳೆಯರ ಆರೋಗ್ಯಕ್ಕೆ ಹಾಗೂ ಪರಿಸರಕ್ಕೆ ಆಗುವ ಹಾನಿಗಳ ಬಗ್ಗೆ, ಶೈಕ್ಷಣಿಕ ಔದ್ಯೋಗಿಕ ಕ್ಷೇತ್ರದಲ್ಲಿ ಆರ್ಥಿಕತೆಗೆ ಮುಟ್ಟಿನ ಕಾರಣಗಳಿಂದಾಗುತ್ತಿರುವ ನಷ್ಟಕ್ಕಾಗಿ ಈ ಎಲ್ಲದರ ಬಗ್ಗೆ ಅರಿವು ಮೂಡಿಸಲು ಇದೊಂದು ಸುಸಂದರ್ಭ. ಯಾಕಂದರೆ ಆರೋಗ್ಯಕರವಾಗಿ, ಸಂಕೋಚರಹಿತವಾಗಿ ಒಂದು ಆತ್ಮವಿಶ್ವಾಸದಿಂದ ಮುಟ್ಟನ್ನು ಎದುರಿಸಲು 2030ರೊಳಗಾಗಿ ಸುಸ್ಥಿರ ಮುಟ್ಟಿನ ನಿರ್ವಹಣೆ ಅನ್ನೋದು ಪರಿಕಲ್ಪನೆ ವಿಶ್ವ ಆರೋಗ್ಯ ಸಂಸ್ಥೆದು. ಇದನ್ನು ಪರಿಪೂರ್ಣವಾಗಿ ಅನುಷ್ಠಾನಗೊಳ್ಳಲು, ಅದಕ್ಕೆಲ್ಲ ಸಿದ್ಧರಾಗಲು ಒಂದು ಹೊಸ ವಾತಾವರಣವನ್ನು ಸೃಷ್ಟಿಸಲು, ಅಂದರೆ ಪ್ರತಿ ವರ್ಷವೂ ಒಂದೊಂದು ಘೋಷವಾಕ್ಯದೊಡನೆ ಈ ಒಂದು ದಿನವನ್ನು ಆಚರಿಸಲಾಗುತ್ತೆ ಸರ್. ಈ ಬಾರಿಯ ಘೋಷವಾಕ್ಯ ಏನಂದರೆ, ಎಲ್ಲರೂ ಒಟ್ಟಾಗಿ ಮುಟ್ಟಿನ ಬಗ್ಗೆ ಸ್ನೇಹಪರ ವಾತಾವರಣವನ್ನು ವಿಶ್ವದಲ್ಲಿ ಕಟ್ಟಿಕೊಡೋದು ಅನ್ನೋದು, ಅಂದರೆ ಮೆನ್ಸ್ಟ್ರಲ್ ಫ್ರೆಂಡ್ಲಿ ಅಟ್ಮಾಸ್ಫಿಯರ್.
ಹಾಂ ಹಾಂ
ಅಂದರೆ ಎಲ್ಲ ಘೋಷವಾಕ್ಯನೂ ಈವರೆಗೆ ಬಂದಿದ್ದು ಮುಟ್ಟಿನ ಬಗ್ಗೆ ಅರಿವು, ಸ್ವಚ್ಛತೆ ಮತ್ತು ಕಾರ್ಯೋನ್ಮುಖರಾಗೋದು, ಪುರುಷರೂ ಕೂಡ ಇದರಲ್ಲಿ ಪಾಲ್ಗೊಳ್ಳೋದು, ಹಾಗೂ ಪ್ರತಿಯೊಬ್ಬರು ವೈದ್ಯರಷ್ಟೇ ಅಲ್ಲ ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಳೋದು ಅವಶ್ಯ ಅನ್ನೋದನ್ನು ಬಿಂಬಿಸುತ್ತೆ ಸರ್.
ಸರಿ ಡಾಕ್ಟ್ರೆ, ಈಗ ತಾವು ಹೇಳಬೇಕಾದ್ರೆ ಮುಟ್ಟಿನ ಬಗೆಗೆ ಅನೇಕ ಮಿಥ್ಯಗಳಿವೆ ಅನ್ನೋ ಒಂದು ಪದವನ್ನು ಹೇಳಿದ್ರಿ.
ಹೌದು ಸರ್.
ಏನಿದು ಮಿಥ್ಯಗಳು, ಇದ್ರ ಕುರಿತು ಒಂದು ಸ್ವಲ್ಪ ತಿಳಿಸ್ಕೊಡಿ.
ಈ ಮುಟ್ಟು ಅನ್ನೋದು ಎಂತಹ ಅದ್ಭುತ ವೈಜ್ಞಾನಿಕ ಪ್ರಕ್ರಿಯೆ ಅಂದರೆ ಅದನ್ನು ತಿಳಿದ್ರಷ್ಟೇ ಗೊತ್ತಾಗುತ್ತೆ ಸರ್. ಆದರೆ 2014-15 ಒಂದು ಸಮೀಕ್ಷೆ ಪ್ರಕಾರ 42% ಜನ ಮಹಿಳೆಯರಿಗೆ ಮುಟ್ಟಿನ ಸ್ರಾವ ಎಲ್ಲಿಂದ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಇನ್ನೂ ಹೆಚ್ಚಿನ ಮಹಿಳೆಯರಿಗೆ ಮುಟ್ಟಿನ ವೈಜ್ಞಾನಿಕ ಹಿನ್ನೆಲೆ ಅಂದರೆ ಮುಟ್ಟು ಯಾಕಾಗುತ್ತೆ ಅನ್ನೋದೇ ತಿಳಿದಿಲ್ಲ. ಇದೊಂದು ಅಶುದ್ಧ ರಕ್ತ ಈ ಸ್ರಾವ ಅಂತ ತುಂಬ ಜನ ಭಾವಿಸಿರ್ತಾರೆ. ಸರಳವಾಗಿ ಮಾಸಿಕ ಮುಟ್ಟು ಹೇಗಾಗುತ್ತೆ ಅನ್ನೋದನ್ನು ಹೇಳಬೇಕು ಅಂದರೆ ಸರ್, ಹೆಣ್ಣಿನ ಒಳ ಸಂತಾನೋತ್ಪತ್ತಿ ಅಂಗಗಳೆಂದರೆ ಗರ್ಭಕೋಶ, 2 ಅಂಡಾಶಯ ಮತ್ತು 2 ಗರ್ಭನಾಳ ಮತ್ತು ಯೋನಿಯ ಒಳಭಾಗ. ಈ ಮಹಿಳೆ ಮುಟ್ಟು ಆರಂಭವಾಗೋದು ಯಾವಾಗ ಅಂದರೆ ಹರೆಯದಲ್ಲಿ. ಅದು ಸೂಕ್ತ ಪ್ರಚೋದನೆ ಸಿಕ್ಕ ನಂತರ ಮೆದುಳಿನ ಹೈಪೋಥಲಾಮಸ್ನಿಂದ ಪಿಟ್ಯೂಟರಿ ಗ್ರಂಥಿಗೆ ಒಂದು ಸಂದೇಶ ಹೋಗುತ್ತೆ, ಈಗ ಹೆಣ್ತನದ ಆರಂಭ ಆಗಬೇಕು ಅನ್ನೋದು. ಇದೆಲ್ಲ ಬಹಳಷ್ಟು ಹಾರ್ಮೋನುಗಳಿಂದಾಗುವ ಪ್ರಕ್ರಿಯೆಯಿಂದ. ಸೊ ಇದರಿಂದ ಹಾರ್ಮೋನುಗಳ ಉತ್ಪಾದನೆ ಆರಂಭ ಆಗಿ ಹೆಣ್ಣಿನಲ್ಲಿರುವ 2 ಅಂಡಾಶಯ ಇದೆ ಅಂತ ಹೇಳಿದ್ನಲ್ಲ, ಅದು ಪ್ರಚೋದಿಸಲ್ಪಟ್ಟು ಹೆಣ್ಣುತನದ ಹಾರ್ಮೋನುಗಳಾದ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅನ್ನೋ 2 ಹಾರ್ಮೋನು ಉತ್ಪಾದನೆ ಆಗುತ್ತೆ. ಮತ್ತು ಈ ಹಾರ್ಮೋನು ಹಲವಾರು ಸಂಕೀರ್ಣ ಪ್ರಕ್ರಿಯೆಯಿಂದ ಪ್ರತಿ ತಿಂಗಳು ಹೆಣ್ಣಿನ ಅಂಡಾಶಯದಿಂದ ಒಂದೊಂದು ಅಂಡ ಉತ್ಪತ್ತಿ ಆಗಲಿಕ್ಕೆ ಪ್ರತಿ ತಿಂಗಳು ಆರಂಭ ಆಗುತ್ತೆ. ಅಂದರೆ ಈ ಅಂಡೋತ್ಪತ್ತಿ ಆಗುತ್ತಲ್ಲ, ಅದು ಗರ್ಭನಾಳದಿಂದ ಸೆಳೆಯಲ್ಪಡುತ್ತೆ. ಸೆಳೆಯಲ್ಪಟ್ಟು ಅಲ್ಲಿ ಅದು ಕಾಯ್ತಾ ಕೂತಿರುತ್ತೆ. ಅಂದರೆ ವೀರ್ಯಾಣುಗಳೇನಾದರೂ ಬಂದು, ಅಂದರೆ ಹೆಣ್ಣು ಗಂಡಿನ ಲೈಂಗಿಕ ಸಂಪರ್ಕ ಆದರೆ ವೀರ್ಯಾಣುಗಳು ಬಂದು ಭ್ರೂಣ ಉತ್ಪಾದನೆ ಆದರೆ ಅಂತ ಗರ್ಭನಾಳದಲ್ಲೇ ಇರುವ ಅಂಡವನ್ನು ವೀರ್ಯಾಣುಗಳಿಂದ ಏನಾದರೂ ಫಲಿತ ಆದರೆ ಅದೇನಾಗುತ್ತೆ, ಗರ್ಭನಾಳದಿಂದ ಚಲಿಸಿ ಗರ್ಭಕೋಶಕ್ಕೆ ಹೋಗಿ 9 ತಿಂಗಳು ಮಗುವಾಗಿ ರೂಪುಗೊಂಡು 9 ತಿಂಗಳ ನಂತರ ಹೆರಿಗೆ ಎಂಬ ಪ್ರಕ್ರಿಯೆಯಿಂದ ಈ ಭೂಮಿಯ ಮೇಲೆ ಬಂದು ಹೊಸ ಒಂದು ಜೀವ ಜಗತ್ತಿಗೆ ಕಾಲಿಡುತ್ತೆ ಸರ್. ಸೊ ಈ ಒಂದು ಪ್ರಕ್ರಿಯೆ ಅತ್ಯಂತ ಸಂಕೀರ್ಣವಾದ ಪ್ರಕ್ರಿಯೆ. ಇದೇ ಸಂದರ್ಭದಲ್ಲಿ ಏನಾಗ್ತಾ ಇರುತ್ತೆ, ಗರ್ಭಕೋಶದಲ್ಲಿಯೂ ಕೂಡ ಭ್ರೂಣ ಆಗಮನಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇರುತ್ತೆ. ಮನೆಗೆ ಯಾರು ಅತಿಥಿಗಳು ಬಂದರೆ ಹಾಸಿಗೆ ರೆಡಿ ಮಾಡ್ದಂಗೆ ಗರ್ಭಕೋಶದ ಒಳಹಾಸು ಅಥವಾ ಒಳಪದರ ಅಥವಾ ಎಂಡೋಮೆಟ್ರಿಯಂ ಅಂತ ನಮ್ಮ ವೈದ್ಯಕೀಯ ಪರಿಭಾಷೆಯಲ್ಲಿ ಹೇಳ್ತೀವಿ ಸರ್. ಆ ಒಳಪದರ ಅದು ತಯಾರಾಗಿರುತ್ತೆ, ಆದರೆ ಭ್ರೂಣಾಗಮನ ಆಗಲ್ಲ. ಅಂದರೆ ಎಲ್ಲ ಸರಿನೂ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಂತೂ ವಿವಾಹ ಪೂರ್ವ ಲೈಂಗಿಕ ಪ್ರಕ್ರಿಯೆ ನಡೆಯಲ್ಲ, ಹಾಗಾಗಿ ವೀರ್ಯಾಣು ಅಂಡಾಣು ಮಿಲನ ಆಗಲ್ಲ, ಮಗು ಕೂಡ ಆಗಲ್ಲ. ಆಗದೇ ಇದ್ದಾಗ ಏನಾಗುತ್ತೆ, ಪ್ರತಿ ತಿಂಗಳು ಭ್ರೂಣ ಫಲಿತವಾಗದೆ ಹಾರ್ಮೋನುಗಳ ಏರ್ಪೇರಾಗಿ ಆ ತಯಾರಾಗಿರುವ ಸಿದ್ಧತೆಯಾಗಿರುವ ಒಳಪದರ ಅಥವಾ ಎಂಡೋಮೆಟ್ರಿಯಂ ಛಿದ್ರ ಛಿದ್ರವಾಗಿ ಹೊರಬರುವ ಪ್ರಕ್ರಿಯೆಯೇ ಮಾಸಿಕ ಮುಟ್ಟು.
ಓ.
ಇದೊಂದು ಶುದ್ಧಾಂಗ ವೈಜ್ಞಾನಿಕ ಪ್ರಕ್ರಿಯೆ.
ಹ್ಞೂ ಹ್ಞೂ
ಇದು ಯಾವುದೇ ಕಾರಣಕ್ಕೂ ಅಶುದ್ಧ ರಕ್ತ ಅಲ್ಲ.
ಹ್ಞೂ
ಇದರಲ್ಲಿ ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ ಮತ್ತು ಸತ್ತ ಹೋದ ಅಂಡಾಣುಗಳು ಇವೆಲ್ಲ ಇರುತ್ತೆ ಅಷ್ಟೇ.
ಹ್ಞೂ ಓ.
ಆದರೆ ಹೆಚ್ಚಿನ ಮಹಿಳೆಯರಿಗೆ ಇದು ಆ ದಿನಗಳ ಸ್ನಾನ ಬೇಡ, ಮನೆಯಿಂದ ಹೊರಗಿರಬೇಕು, ಇನ್ನೂ ಮುಟ್ಟಿನ ಹಟ್ಟಿ ಕಾಲ ಪೂರ್ಣವಾಗಿ ಹೋಗಿಲ್ಲ, ಹೊರಗಡೆ ಇರಬೇಕು, ಮತ್ತು ಹೂ ಮುಡಿಬಾರ್ದು, ಕಾರ್ಯಕ್ರಮಗಳಿಗೆ ಹೋಗಬಾರ್ದು, ಉದ್ಯೋಗ ಅಥವಾ ದಿನನಿತ್ಯದ ಚಟುವಟಿಕೆಗಳನ್ನೇ ಮೊಟಕುಗೊಳಿಸಬೇಕು ಅನ್ನೋದೆಲ್ಲ ಪ್ರಚಾರದಲ್ಲಿದೆ.
ಹ್ಞೂ ಹ್ಞೂ
ಮತ್ತು ಎಷ್ಟೋ ಜನ ಹೆಣ್ಣುಮಕ್ಕಳು ಇವತ್ತಿಗೂ ಕೂಡ ಪ್ರೀಪೋನ್ ಮಾಡಿ ಪೋಸ್ಟ್ಪೋನ್ ಮಾಡಿ, ನನಗೆ ಮುಟ್ಟು ಹಿಂದೆ ಹಾಕಿ ಮುಂದೆ ಹಾಕಿ, ಆ ಫಂಕ್ಷನ್ ಇದೆ ಈ ಫಂಕ್ಷನ್ ಇದೆ ಎಂತೆಲ್ಲ ನಮ್ಮಂಥ ಸ್ತ್ರೀರೋಗ ತಜ್ಞರನ್ನು ವೈದ್ಯರನ್ನು ದಂಬಾಲ್ ಬೀಳೋದು ಇನ್ನೂ ತಪ್ಪಿಲ್ಲ ಸರ್.
ಓಹೋ.
ಹಾಗಾಗಿ ಇವತ್ತಿಗೂ ಕೂಡ ಮುಟ್ಟಿನ ಬಗ್ಗೆ ಸಾಕಷ್ಟು ಮಿಥ್ಯೆಗಳಿದೆ. ಆದರೆ ಮುಟ್ಟು ಒಂದು ವೈಜ್ಞಾನಿಕ ಪ್ರಕ್ರಿಯೆ. ಆ ಸಮಯದಲ್ಲಿ ಕೆಲವರಿಗೆ ಸ್ವಲ್ಪ ಹೊಟ್ಟೆ ನೋವಾಗೋದು, ಬೆನ್ನು ನೋವಾಗೋದು, ಒಂದು ರೀತಿಯ ಡಿಸ್ಕಂಫರ್ಟ್ ಅಂತೀವಿ, ಒಂದು ರೀತಿಯ ತೊಂದರೆ ಆಗೋದು, ಪದೇ ಪದೇ ಪ್ಯಾಡ್ ಬದಲಾಯಿಸೋದಕ್ಕೂ ಈ ಕಾರಣಗಳಿಂದಾಗಿ ಹಿಂದೆ ಮುಂದೆ ಹಾಕ್ಬೋಕೆ ಹೊರತು ಅದು ಅಶುದ್ಧ ಅನ್ನೋ ಕಾರಣಕ್ಕಾಗಿ ಖಂಡಿತವಾಗಿಯೂ ಅಲ್ಲ.
ಹ್ಞೂ ಹ್ಞೂ
ಮತ್ತು ಈ ಸಂದರ್ಭದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಸುಲಭವಾಗಿ ಜೀರ್ಣವಾಗುವ ಆಹಾರಗಳನ್ನು ಸೇವಿಸೋದು, ನೋವಿನ ಸಂದರ್ಭಗಳಲ್ಲಿ ವೈದ್ಯರಿಂದ ನೋವು ನಿವಾರಕ ಮಾತ್ರೆಗಳನ್ನು ಪಡೆದು ಸೇವಿಸೋದು, ಇವೆಲ್ಲ ಮಾಡಬೇಕೇ ಹೊರತು ಯಾವುದೇ ರೀತಿಯ ಕಂದಾಚಾರಗಳಿಗಾಗಲಿ ಮೊರೆ ಹೋಗೋದು ಖಂಡಿತ ತಪ್ಪು ಸರ್.
ಮೇಡಮ್, ಈಗ ನಾವು ನಮ್ಮ ಇಂದಿನ ಒಂದು ಮಾತುಕತೆಯ ಮುಖ್ಯ ಭಾಗ ಅಂದರೆ ಮುಟ್ಟಿನ ನೈರ್ಮಲ್ಯ ದಿನದ ಕುರಿತು ಮಾತನಾಡ್ತಿರೋ ಈ ಸಂದರ್ಭದಲ್ಲಿ, ಮುಟ್ಟಿನ ಸಂದರ್ಭದಲ್ಲಿ ಸ್ತ್ರೀಯರು ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದು ಹೇಗೆ, ಇದ್ರ ಕುರಿತು ಒಂದು ಸ್ವಲ್ಪ ತಿಳಿಸ್ಕೊಡಿ.
ಸರ್, ಅನಾದಿ ಕಾಲದಿಂದಲೂ ಮತ್ತು ಅಂದರೆ ನಮ್ಮ ಅಜ್ಜಿ ತಾಯಿಯಂದಿರ ಕಾಲದಲ್ಲಿ ಹಳೆ ಬಟ್ಟೆ, ಹರಿದ ಪಂಚೆ ಇತ್ಯಾದಿಗಳನ್ನೇ ಬಳಸ್ತಾ ಇದ್ದರು. ಅದನ್ನು ತೊಳೆದುಬಿಟ್ಟು ಸ್ವಚ್ಛವಾಗಿ ಬಿಸಿಲಲ್ಲೋ ಅಥವಾ ಎಲ್ಲೋ ಸೂಕ್ತ ಜಾಗದಲ್ಲಿ ಹರವಿ ಅದನ್ನು ಮುಟ್ಟಿನ ನಿರ್ವಹಣೆ ಆಗ್ತಾಯಿತ್ತು. ಕೆಲವರು ಶಾಲೆ ಕಾಲೇಜಿಗೆ ಹೋಗೋದು, ಶೈಕ್ಷಣಿಕವಾಗಿ ತೊಡಗಿಕೊಳ್ಳದೇ ಇರೋದಕ್ಕೂ ಸ್ವಚ್ಛವಾದ ಶೌಚಾಲಯ ಇಲ್ಲ, ನೀರಿಲ್ಲ ಅನ್ನೋ ಕಾರಣಕ್ಕಾಗಿ, ಮತ್ತು ಈ ಬಟ್ಟೆ ಬದಲಾಯಿಸೋದೆಲ್ಲ ಕಷ್ಟ ಅನ್ನೋ ಕಾರಣಕ್ಕಾಗಿ ಅದರಿಂದ ಮಹಿಳೆಯರು ಹಿಂದೇಟು ಹಾಕ್ತಾಯಿದ್ರು. ಆದರೆ ಆಧುನಿಕತೆ ಬೆಳೆದ ಹಾಗೆ ಹೆಣ್ಣಿನ ಕಾರ್ಯವ್ಯಾಪ್ತಿಯೂ ಕೂಡ ಬಹಳಷ್ಟು ವಿಸ್ತಾರ ಆಗ್ತಾ ಹೋಯಿತು. ಮತ್ತು ಹಳೆ ಬಟ್ಟೆ ಸೋಂಕಾಗತ್ತೆ, ಮರುಬಳಕೆ ಇವೆಲ್ಲ ಶುಚಿತ್ವಕ್ಕೆ ತೊಂದರೆ ಆಗುತ್ತೆ, ಕ್ಯಾನ್ಸರ್ ಆಗುತ್ತೆ, ಗರ್ಭಕೋಶದ ಸೋಂಕಾಗುತ್ತೆ, ಆರೋಗ್ಯಕ್ಕೆ ತೊಂದರೆ ಎಂದೆಲ್ಲ ಪ್ರಚಾರನೋ ಅಪಪ್ರಚಾರನೋ ದೊರೆತು ಪರ್ಯಾಯ ಪದ್ಧತಿಗಳ ಬಗ್ಗೆ ಚಿಂತನೆ ಆಗ್ತಾ ಹೋಯಿತು. ಈಗ 3-4 ದಶಕಗಳ ಹಿಂದೆಯೇ ಮುಟ್ಟಿನ ನಿರ್ವಹಣೆ ಸಾಕಪ್ಪ ತುಂಬ ಕಷ್ಟ ಅನ್ನುವ ಸಂದರ್ಭದಲ್ಲಿಯೇ ಈ ಸ್ಯಾನಿಟರಿ ನ್ಯಾಪ್ಕಿನ್ ಅನ್ನೋದು ಬಳಕೆಗೆ ಬಂತು. ಅದು ಸಾಮಾನ್ಯ 1970ರಿಂದ ಅಂತೂ ಏಕ ಬಳಕೆ ಅಂದರೆ ಯೂಸ್ ಆ್ಯಂಡ್ ಥ್ರೋ, ಬಳಸಿ ಬಿಸಾಡೋದು, ಈ ಒಂದು ನ್ಯಾಪ್ಕಿನ್ ಬಂತು. ಇದೊಂದು ಹೊಸ ಕ್ರಾಂತಿಯನ್ನೇ ಉಂಟು ಮಾಡಿತ್ತು ಅಂದರೆ ತಪ್ಪಾಗಲಾರ್ದು. ಯಾಕಂದರೆ ಆಟೋಟದಲ್ಲಿ ಭಾಗವಹಿಸ್ಬೋದು, ಬಳಸಿ ಬಿಸಾಡ್ಬೋದು, ಬ್ಯಾಗಲ್ಲಿ ಇಟ್ಕೊಳ್ಬಹುದು, ಉಪಯೋಗ ಹೊಸದನ್ನು ತೆಗೆದು ಬಿಸಾಕ್ಬೋದು, ಎಲ್ಲೆಂದರಲ್ಲಿ ಎಲ್ಲೆಡೆ ಸಮರ್ಥವಾಗಿ ಭಾಗವಹಿಸ್ಬೋದು, ಎಲ್ಲದರಲ್ಲಿ ತೊಡಗಿಸ್ಕೊಳ್ಬಹುದು ಅಂತ ಹೆಣ್ಮಕ್ಳಿಗೆ ಆತ್ಮವಿಶ್ವಾಸನೂ ಹೆಚ್ಚಾಯಿತು. ಇನ್ನೇನು ಸ್ವರ್ಗನೇ ದರಗಿಳಿದು ಬಂದ ಹಾಗೆ ಬಹಳಷ್ಟು ಒಂದು ರೀತಿಯ ಭಾವನೆ ಎಲ್ಲ ಹೆಣ್ಮಕ್ಳಲ್ಲಿ ಉಂಟಾಯಿತು. ಹಲವಾರು ಕಂಪ್ನಿಗಳು ಬಂತು, ಸಾಕಷ್ಟು ಕಂಪನಿಗಳು ಇದನ್ನು ತಯಾರಿ ಮಾಡಿ ಮಾರಾಟ ಮಾಡೋದು. ಇವತ್ತಿಗೂ ಕೂಡ 17,000 ಕೋಟಿ ವಾರ್ಷಿಕ ವಹಿವಾಟು ತಂದುಕೊಡುವ ಒಂದು ಉದ್ಯಮ ಇದು, ಈ ಸ್ಯಾನಿಟರಿ ನ್ಯಾಪ್ಕಿನ್ ಬಿಸ್ನೆಸ್.
ಓಹ್, 17,000 ಕೋಟಿ.
ಹೌದು ಹೌದು ಹೌದು. ಮತ್ತು ಸರ್ಕಾರ ಕೂಡ ಶಾಲಾ ಮಕ್ಕಳಿಗೆ ಉಚಿತವಾಗಿ ನ್ಯಾಪ್ಕಿನ್ನು, ಹಲವಾರು ಸಂಘ ಸಂಸ್ಥೆಗಳು ಕೂಡ ಉಚಿತವಾಗಿ ನ್ಯಾಪ್ಕಿನ್ ವಿತರಣೆ, ನಾವು ಕೂಡ ಅದಕ್ಕೆ ಸಾಕ್ಷಿಯಾಗಿದ್ದೇವೆ, ಗೊತ್ತಿದೆಯೋ ಗೊತ್ತಿಲ್ಲದೆಯೋ. ಹಾಗಾಗಿ ಮತ್ತೆ ಈಗ ಕೂಡ ಸ್ಯಾನಿಟರಿ ನ್ಯಾಪ್ಕಿನ್ ಬಗ್ಗೆ ಮುಂದಾಗಿದೆ. ಆದರೆ ಇವತ್ತು ಚಿಂತಿಸಬೇಕಾಗಿದ್ದು ಏನಂತ ಅಂದರೆ, ಈ ದಿನಗಳೆದಂತೆ ನಮಗೆ ಈ ಸ್ಯಾನಿಟರಿ ನ್ಯಾಪ್ಕಿನ್ ಬಗ್ಗೆ ಅದು ಹೇಗೆ ತಯಾರಿಸಲ್ಪಡುತ್ತೆ, ಅದರಲ್ಲಿ ಏನೇನು ಉಪಯೋಗಿಸ್ತಾರೆ, ಅದರಿಂದ ಆಗುವ ಸಾಧಕ ಬಾಧಕಗಳ ಬಗ್ಗೆ ಚಿಂತನೆ ನಡೆದು, ಇದರಲ್ಲಿ ಬಳಸೋದು ಏನಂದರೆ ಕಚ್ಚಾ ವಸ್ತುಗಳಿದೆಯಲ್ಲ, ಪೆಟ್ರೋಲಿಯಂ, ಅರಣ್ಯ ಉತ್ಪನ್ನಗಳು, ಜೊತೆಗೆ ಮುಟ್ಟಿನ ಸ್ರಾವ ಹೀರ್ಕೊಳ್ಳೋಕ್ಕೆ ಪಾಲಿಕ್ರಿಲೇಟ್ ಜೆಲ್ಗಳನ್ನು. ಮತ್ತು ಕಲೆಯಾಗೋದು ಅಂದರೆ ಅದು ಒಂದು ರೀತಿಯ ಅಪಹಾಸ್ಯದ ವಸ್ತು, ಮುಟ್ಟಿನ ಬಟ್ಟೆಗಳು ಅಥವಾ ನಾವು ಧರಿಸುವ ಬಟ್ಟೆಗಳು ಅಲ್ಲ. ಸೊ ಅದೆಲ್ಲ ಕಲೆಯೆಲ್ಲ ಕಾಣದೇ ಇರಲಿಕ್ಕೆ ಪ್ಯಾಲಿಥಿನ್ ಅನ್ನೋ ರಾಸಾಯನಿಕ ಬಳಸೋದು. ಮತ್ತು ಅದು ಒಂದು ರೀತಿಯ ಸುಗಂಧಕಾರಕವಾಗಿರಬೇಕು, ಪರಿಮಳವಾಗಿರಬೇಕು ಅನ್ನೋದಕ್ಕೆ ಹಲವಾರು ದ್ರವ್ಯಗಳನ್ನು ಉಪಯೋಗಿಸೋದು. ಇವೆಲ್ಲದರಲ್ಲಿ ಹಲವು ರಾಸಾಯನಿಕಗಳನ್ನು ಬಳಸಲಾಗ್ತದೆ. ಡಯಾಕ್ಸಿನ್ನು, ಫ್ಯೂರಾನು, ಹಲವಾರು ವಿಷವಸ್ತುಗಳು. ಮತ್ತು ಆ ಕ್ರಿಮಿನಾಶಕಗಳನ್ನು ಕೂಡ, ಅಂದರೆ ಅದು ಅಂಟುವ ಹಾಗೆ ಇರೋಕ್ಕೆ ಕ್ರಿಮಿನಾಶಕದಲ್ಲಿರುವ ವಸ್ತುಗಳನ್ನು ಬಳಸಲಾಗುತ್ತೆ. ಇದರಿಂದ ಮಹಿಳೆಯರ ಆರೋಗ್ಯಕ್ಕೆ, ಮುಖ್ಯವಾಗಿ ಸಂತಾನೋತ್ಪತ್ತಿ ಆರೋಗ್ಯಕ್ಕೆ ಬಹಳಷ್ಟು ತೊಂದರೆ ಆಗೋದು ಕಂಡುಬಂದಿದೆ. ಅಷ್ಟೇ ಅಲ್ಲ, ಅಲರ್ಜಿ, ತುಂಬ ಜನಕ್ಕೆ ಅಲರ್ಜಿ ಆಗುತ್ತೆ ಪ್ಯಾಡ್ಗಳು. ಮತ್ತು ಸೋಂಕು, ಹಾರ್ಮೋನ್ ಏರ್ಪೇರುಗಳು, ಈ ರಾಸಾಯನಿಕಗಳನ್ನು ಯೋನಿ ಮಾರ್ಗದಿಂದ ಹೀರಿಕೊಂಡು ಹಾರ್ಮೋನ್ ಏರ್ಪೇರು, ಅದು ಹೆಣ್ತನದ ಹಾರ್ಮೋನ್ಗಳಿರ್ಬೋದು, ಇವನ್ ಥೈರಾಯ್ಡ್ ಹಾರ್ಮೋನ್ ಕೂಡ ವ್ಯತ್ಯಾಸಗಳು. ಮತ್ತು ಕ್ಯಾನ್ಸರ್, ಈಗ ಗರ್ಭಕೊರಳಿನ ಸರ್ವೈಕಲ್ ಕ್ಯಾನ್ಸರ್ ಅತಿ ದೊಡ್ಡ ಎರಡನೇ ಮಹಿಳೆಯರನ್ನು ಬಾಧಿಸುವ ಕ್ಯಾನ್ಸರ್. ಇಲ್ಲೂ ಕೂಡ ಜೀವಕೋಶಗಳನ್ನೇ ಬದಲಾಯಿಸುವ ಸಾಮರ್ಥ್ಯವನ್ನು ಈ ರಾಸಾಯನಿಕಗಳು ಹೊಂದಿರೋದ್ರಿಂದ ಗರ್ಭಕೊರಳಿನ ಕ್ಯಾನ್ಸರ್ ಇವೆಲ್ಲ ಉತ್ಪಾದನೆ ಆಗೋದು ಅಂದರೆ ಮಹಿಳೆಯರ ಆರೋಗ್ಯಕ್ಕೆ ಸಂಕಟ ತಂದಿರೋ ಪರಿಸ್ಥಿತಿ ಬಂತು. ಅಷ್ಟೇ ಅಲ್ಲ, ಒಂದೆಡೆ ಈ ಅಪಪ್ರಚಾರ ಬಟ್ಟೆ ಬಗ್ಗೆ, ಇನ್ನೊಂದೆಡೆ ವ್ಯಾಪಕ ಪ್ರಚಾರ ಈ ಅತಿ ಬಳಕೆಯ ಏಕ ಬಳಕೆಯ ಪ್ಯಾಡು, ಯೂಸ್ ಆ್ಯಂಡ್ ಥ್ರೋ, ಇದು ಆಗ್ತಾ ಬಂದು ಮನೆ, ಶಾಲೆ, ಕಾಲೇಜುಗಳು ಎಲ್ಲ ಕಡೆ ಟಾಯ್ಲೆಟು ಕಟ್ಕೊಳ್ಳೋಕೆ ಆರಂಭ ಆಯಿತು. ಒಳ ಚರಂಡಿಗಳು ಬ್ಲಾಕ್ ಆಯಿತು. ಆ ಪೌರ ಕಾರ್ಮಿಕರದ್ದು ಹೆಣಗಾಟ ಅದರ ಸ್ವಚ್ಛತೆ ಮಾಡೋದ್ರ ಬಗ್ಗೆ, ವಿಲೇವಾರಿ ಬಗ್ಗೆ. ಅಷ್ಟೇ ಅಲ್ಲ, ನಾಯಿ ಹಂದಿಗಳ ಹೆಣಗಾಡೋದು, ಹಸುವಿನ ಒಳಗೆ ಹೋಗೋದು, ಜಲಚರ ಜೀವಿಗಳ ಹೊಟ್ಟೆ ಒಳಗೂ ಹೋಯಿತು ಅದು, ಸಮುದ್ರದಲ್ಲೂ ಹೋಯಿತು. ಏನಂದರೆ ಇದು ಮಣ್ಣಲ್ಲಿ ಮಣ್ಣಾಗಲ್ಲ, 800ರಿಂದ 1000 ವರ್ಷಗಳಾದರೂ ಮಣ್ಣಾಗೋದಿಲ್ಲ ಈ ಪ್ಯಾಡ್ಗಳು.
ಓ.
ಅಷ್ಟೇ ಅಲ್ಲ, ಜೈವಿಕವಾಗಿಯೂ ವಿಂಗಡಿಸಲ್ಪಡಲ್ಲ, ಬಯೋಡಿಗ್ರೇಡಬಿಲಿಟಿ ಅಂತ ಹೇಳ್ತೀವಲ್ಲ. ಮತ್ತು ಕೋಟಿಗಟ್ಟಲೆ ತ್ಯಾಜ್ಯ ಈ ಭೂಮಿಗಷ್ಟೇ ಅಲ್ಲ, ಪ್ರಾಣಿ ಪಕ್ಷಿ ದನಕರು ಜಲಚರ ಎಲ್ಲದರ ಮೇಲೆ ಸೇರಿಕೊಂಡು ಭೂಮಿಯ ಮೇಲಿನ ಬದುಕೇ ಸಂಕಷ್ಟವನ್ನು ಉಂಟು ಮಾಡ್ತದೆ. ಹಾಗಾಗಿ ಅಂದರೆ ಸುಟ್ಟು ಹೊರಟ್ರೆ, ಇದನ್ನು ಸುಡಬೇಕು ಅಂತ ಹೇಳಿ ಇನ್ಸಿನರೇಟರು ಬೇರೆ ಬೇರೆ ರೀತಿಯಲ್ಲಿ ಸುಡ ಹೊರಟ್ರೆ ಇದು ಡಯಾಕ್ಸಿನ್ ವಿಷಕಾರಕ ಕ್ಯಾನ್ಸರು.
ಓಹೋ.
ಮತ್ತು ಅಷ್ಟೇ ಅಲ್ಲ, ಇದು ದುಬಾರಿ ಕೂಡ ಸರ್.
ಹ್ಞೂ ಹ್ಞೂ
ಒಂದು ಪ್ಯಾಡು 8ರಿಂದ 10 ರೂಪಾಯಿ ಅಂದರೆ ನೂರಾರು ರೂಪಾಯಿ ಖರ್ಚು ಒಂದು ತಿಂಗಳಿಗೆ ಆಗತ್ತೆ.
ಹ್ಞೂ ಹ್ಞೂ. ಹೌದು.
ವರ್ಷಕ್ಕೆ ಸಾವಿರಾರು ರೂಪಾಯಿ ಈ ನ್ಯಾಪ್ಕಿನ್ ಬಗ್ಗೆ ಖರ್ಚು.
ಹ್ಞೂ
ಆರ್ಥಿಕವಾಗಿಯೂ ಹೊರೆ, ತ್ಯಾಜ್ಯಕ್ಕೂ ಹೊರೆ, ಮಹಿಳಾ ಆರೋಗ್ಯಕ್ಕೂ ಹೊರೆ.
ಹ್ಞೂ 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 ಹ್ಞೂ. ಹಾಂ.
ರ್ಯಾಶ್, ಕ್ಯಾಶ್, ಥ್ರ್ಯಾಶ್ ಈ ಮೂರು ವಿಚಾರದಲ್ಲಿ ಈ ಸ್ಯಾನಿಟ್ರಿ ನ್ಯಾಪ್ಕಿನ್ನು ಹೊರೆಯಾಗಿದ್ದಕ್ಕೆ ಇದರ ಮಿಥ್ಯೆಯೆಲ್ಲ ಅಳಿದು ಇದರ ಸತ್ಯ ಬಯಲಾಗ್ತಾ ಇದ್ದಂಗೆ ಒಂದು ಪರ್ಯಾಯ ಪದ್ಧತಿಯ ಬಗ್ಗೆ, ಪರ್ಯಾಯ ಮಾರ್ಗದ ಬಗ್ಗೆ ಯೋಚನೆ ಮಾಡೋದು ಪ್ರಜ್ಞಾವಂತರಲ್ಲಿ ಬಂದು ಹಲವು ರೀತಿಯ ಬೇರೆ ಬೇರೆ ಆವಿಷ್ಕಾರಗಳು ಆರಂಭ ಆದವು.
ಸರಿ. ಹಾಂ ಹಾಂ.
ಯಾವ ರೀತಿಯ ಆವಿಷ್ಕಾರಗಳೆಲ್ಲ ಬಂದಿದೆ ಈಗ ಹೊಸದಾಗಿ?
ಅಂದರೆ ಈಗ ಸರ್, ಮುಖ್ಯವಾಗಿ ಮರುಬಳಕೆಯ ಕಾಟನ್ ಪ್ಯಾಡ್ಗಳು ಸರ್.
ಹಾಂ ಹಾಂ ಹಾಂ
ಅದು ಹದಿ ವಯಸ್ಸಿನ ಹೆಣ್ಮಕ್ಳಿಗೆ. ಮತ್ತು ಮೆನ್ಸ್ಟ್ರಲ್ ಕಪ್ ಅಂತ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮುಟ್ಟಿನ ಬಟ್ಟಲು, ಕಾಮನ್ ಆಗಿ ಮೆನ್ಸ್ಟ್ರಲ್ ಕಪ್ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಅದು ಈಗ ಪರ್ಯಾಯ ಪದ್ಧತಿಯಾಗಿ ಬಂದು ಒಂದು ಹೊಸ ಒಂದು ಕ್ರಾಂತಿಯನ್ನೇ ಉಂಟು ಮಾಡಿದೆ ಅಂದರೆ ತಪ್ಪಾಗಲಾರ್ದು.
ಓ
ಕೆಲವರು ಇದೆಲ್ಲ ಬಂದ ಮೇಲೂ ಬಯೋಡಿಗ್ರೇಡಬಲ್ ಪ್ಯಾಡ್ ಇದೆ ಅಂತ ಹೇಳಿ ತುಂಬ ಪ್ರಚಾರ ಕೊಡ್ತಾ ಇದ್ದಾರೆ. ಆದರೆ ಅದರ ನೈಜತೆಯ ಪ್ರಶ್ನೆ, ಅದರಲ್ಲಿ ನಿಜವಾಗಿಯೂ ಬಯೋಡಿಗ್ರೇಡಬಲ್ ವಸ್ತುಗಳಿದೆಯೋ ಅನ್ನೋದು ದೊಡ್ಡ ಪ್ರಶ್ನೆ.
ಹ್ಞೂ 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 ಹ್ಞೂ
ಮತ್ತು ಇದ್ದರೂ ಕೂಡ ಅದರ ಬೆಲೆ ದುಬಾರಿನೇ. ಮತ್ತು ಅದನ್ನು ಬೇರೆ ಬೇರೆಯಾಗಿ ವಿಂಗಡಿಸಿ ತ್ಯಾಜ್ಯ ನಿರ್ವಹಣೆಯೂ ಕೂಡ ಕಷ್ಟನೇ ಬಯೋಡಿಗ್ರೇಡಬಲ್ ಇದ್ದರು. ಹಾಗಾಗಿ ವ್ಯವಸ್ಥಿತ ರೀತಿಯಲ್ಲಿ ಡಿಸೈನ್ ಮಾಡಿರುವ ಈ ಪ್ಯಾಂಟಿಗೆ ಅಂಟಿಸಿಕೊಳ್ಳಬಹುದಾದಂಥ ಮರುಬಳಕೆಯ ಕಾಟನ್ ಪ್ಯಾಡ್ಗಳು ಲಭ್ಯ ಇರೋದು ಒಂದು ಅತ್ಯುತ್ತಮ ಸಾಧನ.
ಹ್ಞೂ
ಇದರ ದರವೂ ಕಡಿಮೆ ಸರ್. ಒಂದು 4-6 ಸೆಟ್ ಇಟ್ಕೊಂಡ್ರೆ 3-4 ವರ್ಷ ಬರುತ್ತೆ. ತಿಂಗಳಿಗೆ ಸರಾಸರಿ 20 ರೂಪಾಯಿ ಖರ್ಚಾಗುತ್ತೆ.
ಓ
ಸ್ಥಳೀಯವಾಗಿಯೂ ಇದು ನಾವೇ ಕೂಡ ಅಥವಾ ಒಂದು ಟೈಲರಿಗೆ ಹೇಳಿ ಬಟ್ಟೆಯನ್ನು ಕೊಟ್ಟು ಮಾಡಿಕೊಳ್ಳಿಕ್ಕೆ ಅನುಕೂಲ ಇದೆ.
ಹ್ಞೂ ಹ್ಞೂ
ಮತ್ತು ಇದನ್ನು ಒಂದು ಕಿಟ್ನಲ್ಲಿ ಒಂದು 3-4 ಪ್ಯಾಡ್ ಇದ್ದು, ಬಳಸಿ ಆದ ಒದ್ದೆಯಾದ ತೇವವಾದ ಪ್ಯಾಡ್ಗಳನ್ನು ಹಾಕಲಿಕ್ಕೆ ಒಂದು ಸೆಣಬಿನ ಚೀಲ ಕೂಡ ಇರುತ್ತೆ.
ಹ್ಞೂ ಹ್ಞೂ
ಕಿಟ್ಗಳು ಎಲ್ಲೆಡೆ ಲಭ್ಯವಿದೆ ಇದು. ಮತ್ತು ಯಾವುದೇ ರೀತಿಯ ತ್ಯಾಜ್ಯ ಇಲ್ಲ, ಟಾಯ್ಲೆಟ್ ಚರಂಡಿ ಬ್ಲಾಕ್ ಆಗಲ್ಲ. ತಣ್ಣೀರಲ್ಲಿ ನೆನೆಸಬೇಕು ಇದನ್ನು.
ಓಹೋ
ಮತ್ತು ಸೋಪ್ ಹಾಕಿ ಸ್ವಚ್ಛವಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿದರೆ, ನಿರ್ದಿಷ್ಟ ಜಾಗದಲ್ಲಿ ಇಟ್ಕೊಂಡಾಗ ಇದನ್ನು ಮರುಬಳಸಿದಾಗ, ಅದರಲ್ಲೂ ಮುಖ್ಯವಾಗಿ ಹದಿ ವಯಸ್ಸಿನಲ್ಲಿ, ಅಂದರೆ ಆರಂಭದಲ್ಲಿ 18 ವರ್ಷದೊಳಗೆ ಋತುಮತಿಯರಾದಾಗ ಹೆಣ್ಣು ಮಕ್ಕಳಿಗೆ ಇದು ಬಹಳ ಒಂದು ಮುಖ್ಯವಾದ ಸಾಧನ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ
ಅದಕ್ಕೂ ಮಿಗಿಲಾಗಿ ಸುಸ್ಥಿರ ಮುಟ್ಟಿನ ನಿರ್ವಹಣೆ ನಾನು ಹೇಳಿದ್ನಲ್ಲ, 2030ರೊಳಗೆ ಅದು ಅತಿ ಅಗತ್ಯವಿದೆ.
ಹೌದು.
ಅದಕ್ಕೆ ಅತ್ಯುತ್ತಮ ಸಾಧನ ಅಂದರೆ ಒಂದು ಮೆನ್ಸ್ಟ್ರಲ್ ಕಪ್, ಅಂದರೆ ಮುಟ್ಟಿನ ಬಟ್ಟಲು.
ಹ್ಞೂ ಹ್ಞೂ ಮುಟ್ಟಿನ ಬಟ್ಟಲು ಅಂತ ಹೇಳಿದ್ರಿ. ಹಾಂ
ಅದು ಮೆಡಿಕಲ್ ಗ್ರೇಡ್ ಸಿಲಿಕಾನ್ನಿಂದ ತಯಾರಿಸಲ್ಪಡುತ್ತೆ. ಅಂದರೆ ಮೆತ್ತನೆಯ ಆದರೆ ದೃಢವಾಗಿರುತ್ತೆ ಮತ್ತು ಶರೀರಕ್ಕೆ ಹೊಂದಿಕೊಳ್ಳಬಹುದಾದ ವಸ್ತು ಇದು.
ಹಾಂ ಹಾಂ ಹಾಂ
ಅಂದರೆ ಈಗ ನಾವು ಕಾಂಟ್ಯಾಕ್ಟ್ ಲೆನ್ಸ್ ಹಾಕ್ತೀವಿ, ಕ್ಯಾಥೆಟರ್ ಹಾಕ್ತಾರೆ ಯೂರಿನ್ಗೆ, ಈ ಥರದ ವಸ್ತುಗಳದು.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಅದರಿಂದ ಮಾಡಲ್ಪಟ್ಟ ಒಂದು ಮಣ್ಣಿನಲ್ಲಿ ಮಣ್ಣಾಗಿ ಕರಗಬಹುದಾದಂಥ ವಸ್ತು. ಮತ್ತು ಯೋನಿ ಮಾರ್ಗದಲ್ಲಿ ಅದನ್ನು ಇಡಲಾಗತ್ತೆ.
ಹ್ಞೂ
ಆಗ ಅದು ಮುಟ್ಟಿನ ಸ್ರಾವವನ್ನು ಶೇಖರಣೆ ಮಾಡುತ್ತೆ.
ಹ್ಞೂ
ಅದರ ಸಾಮರ್ಥ್ಯ ಜಾಸ್ತಿ ಇರುತ್ತೆ.
ಹ್ಞೂ
ಅಂದರೆ ಒಂದು ಮುಟ್ಟಿನಲ್ಲಿ ಸುಮಾರು 50ರಿಂದ 80 ಮಿಲಿಲೀಟರ್ ಸ್ರಾವ ಆಗುತ್ತೆ ಅಂತ ಅಂದ್ಕೊಂಡ್ರೆ, ಸ್ಯಾನಿಟ್ರಿ ಪ್ಯಾಡ್ನಲ್ಲಿ 5 ml ಅಷ್ಟೇ ಹೀರ್ಕೊಳ್ಳುತ್ತೆ ಅದನ್ನು.
ಹ್ಞೂ ಹ್ಞೂ ಓಹೋ
ಅದು ತುಂಬ ಸ್ರಾವ ಆಗುತ್ತೆ, ಒದ್ದೆ ಒದ್ದೆ ಆಗುತ್ತೆ ಅಂತ ಮಹಿಳೆಯರ ಒಂದು ದೂರಿರುತ್ತೆ. ಆದರೆ ಈ ಒಂದು ಕಪ್ನಲ್ಲಿ 20ರಿಂದ 25 ಮಿಲಿಲೀಟರ್ನಷ್ಟು ಹೀರ್ಕೊಳ್ಳುತ್ತೆ.
ಹ್ಞೂ
ಈ ಒಂದು ಕಪ್ಪು ಶೇಖರಣೆ ಮಾಡುತ್ತೆ. ಮತ್ತು 8ರಿಂದ 10 ತಾಸಿಗೊಮ್ಮೆ ಬದಲಾಯಿಸ್ಬೋದು. ಕೆಲವರಿಗೆ 6ರಿಂದ 8 ತಾಸು, ಅವರವ್ರ ವೈಯಕ್ತಿಕ ಸ್ರಾವದ ಮೇಲೆ ಅವಲಂಬಿಸಿರುತ್ತೆ. ಒಂದು ಕಪ್ಪು ಸರ್ 10 ವರ್ಷ ಬಳಕೆಗೆ ಬರುತ್ತೆ.
ಓಹೋ.
ಅಂದರೆ ಇಡೀ ಜೀವಿತಾವಧಿ 40 ವರ್ಷ ಸಂತಾನೋತ್ಪತ್ತಿ ವಯಸ್ಸಿನಲ್ಲಿ 3ರಿಂದ 4 ಕಪ್ಪು ಸಾಕು. ವರ್ಷಕ್ಕೆ ಒಂದು 60 ರೂಪಾಯಿ ಒಳಗೆ ಖರ್ಚು, ತಿಂಗಳಿಗೆ 4ರಿಂದ 5 ರೂಪಾಯಿ ಖರ್ಚು ಮಾತ್ರ ಬರುತ್ತೆ ಮೆನ್ಸ್ಟ್ರಲ್ ಕಪ್ ಬಳಕೆಯಲ್ಲಿ.
ಹ್ಞೂ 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 ಹ್ಞೂ
ಇದಕ್ಕೆ ಬಹಳಷ್ಟು ಬರೀ ಖರ್ಚು ಅಷ್ಟೇ ಅಲ್ಲ ಸರ್, ಒದ್ದೆ ಆಗುವ ಅನುಭವ ಇರಲ್ಲ, ತೇವ ತೇವ ಅನಿಸಲ್ಲ, ನೀರಿನ ಬಳಕೆ ಬೇಡ, ಸೋಂಕು ಆಗಲ್ಲ ಯೋನಿಗೆ, ಗರ್ಭಕೋಶಕ್ಕೆ. ಮತ್ತು ಅಂಡರ್ವೇರ್ ಕೂಡ ಬೇಕು ಅಂತಿಲ್ಲ.
ಹ್ಞೂ ಹ್ಞೂ
ಮಲಮೂತ್ರ ವಿಸರ್ಜನೆ ಮಾಡುವಾಗ ಇದನ್ನು ತೆಗಿಬೇಕು ಅಂತ ಏನಿಲ್ಲ. ಕಪ್ಪನ್ನು 8-10 ತಾಸಿಗೆ ಬದಲಾಯಿಸೋದು, ರಾತ್ರಿ ನಿದ್ದೆನೂ ಕೆಡಲ್ಲ ಬದಲಾಯಿಸಬೇಕು ಅಂತ.
ಹ್ಞೂ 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 ಹ್ಞೂ
ಮಳೆ ಬಂದರೂ ಏನೂ ಆಗಲ್ಲ, ಅದು ಒಳಗಿದ್ದಂಗೆ ಅನಿಸೋದೇ ಇಲ್ಲ. ಮತ್ತು ಯಾವುದೇ ರೀತಿ ಪ್ರಯಾಣ ಮಾಡಬೇಕಾದ್ರೂ ಇದು ಅತ್ಯಂತ ಸುರಕ್ಷಿತ, ಕಂಫರ್ಟೇಬಲ್ ಅನಿಸುತ್ತೆ ಸರ್. ಮತ್ತು ಚಲನಶೀಲತೆ ಕಾಪಾಡ್ಕೊಳ್ಳುತ್ತೆ. ಮನುಷ್ಯ ಯಾವಾಗೂ ಚಲನಶೀಲತೆ ಉದ್ಯೋಗಕ್ಕಾಗಲಿ ಬೇರೆ ಬೇರೆ ಕಾರ್ಯಚಟುವಟಿಕೆಗೂ ಅತ್ಯಂತ ಸುಲಭ ಅನಿಸುತ್ತೆ.
ಹ್ಞೂ ಹೌದೌದು ಹೌದು.
ಮತ್ತು ಹೊಟ್ಟೆ ನೋವಿನ ಸಂಭವವೂ ಇದನ್ನು ಧರಿಸಿದಾಗ ಕಡಿಮೆ ಆಗುತ್ತೆ.
ಓ.
ಮುಟ್ಟಿನಲ್ಲಿ ಹೊಟ್ಟೆ ನೋವಿರುತ್ತೆ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ, ಆ ಸಂಭವವೂ ಕಡಿಮೆ. ಆಟೋಟ ಎಲ್ಲದರಲ್ಲಿ ಭಾಗವಹಿಸುತ್ತಾ ವೈಯಕ್ತಿಕವಾಗಿ ಮುಟ್ಟಿನ ನಿರ್ವಹಣೆಯನ್ನು ಆತ್ಮವಿಶ್ವಾಸದಿಂದ ಮಾಡಲಿಕ್ಕೆ ಈ ಮುಟ್ಟಿನ ಬಟ್ಟಲು ಬಹಳಷ್ಟು ಸಹಾಯಕ ಆಗುತ್ತೆ ಸರ್.
ಹ್ಞೂ
ಮೊದಲೆಲ್ಲ ವಿದೇಶದಲ್ಲಿ ಇತ್ತು ಅದು, ಈಗ ಕಳೆದ ಒಂದು ದಶಕದಿಂದ ಭಾರತದಲ್ಲಿಯೂ ಕೂಡ ಇದು ತುಂಬ ಪ್ರಚಲಿತ ಆಗ್ತಾ ಇದೆ.
ಹ್ಞೂ ಹ್ಞೂ ಆಗಬೇಕು.
ಆದರೆ ಇನ್ನಷ್ಟು ಆಗಬೇಕು. ಅಂದರೆ ಒಂದು ಹಿಂಜರಿಕೆ ಏನಪ್ಪ ಇದರಲ್ಲಿ ಅಂತಂದರೆ, ಇದರದ್ದು ಬಳಕೆ ಮಾಡಬೇಕಾದ್ರೆ ಆರಂಭದಲ್ಲಿ ಹಿಂಜರಿಕೆ ಇರುತ್ತೆ.
ಹಾಂ.
ಅಂದರೆ ಇದನ್ನು ಯೋನಿ ಒಳಗೆ ಇಟ್ಕೊಳ್ಬೇಕಾಗುತ್ತಲ್ಲ.
ಹ್ಞೂ ಹ್ಞೂ
ಹದಿ ವಯಸ್ಸಿನಲ್ಲಿ ಹೆಣ್ಮಕ್ಳಲ್ಲಿ ತಾಯಂದಿರಿಗೆ ಏನು ಹೆದರಿಕೆಯಪ್ಪ, ಅಯ್ಯೋ ಕನ್ಯಾಪೊರೆ ಇರುತ್ತೆ, ಇದನ್ನು ಹೇಗೆ ಅಳವಡಿಸೋದು, ಮತ್ತು ಮದುವೆ ಆದ ಮೇಲೆ ಹುಡುಗರು ಏನಾದರೂ ತಪ್ಪು ತಿಳ್ಕೊಂಬಿಟ್ರೆ, ಬೇರೆ ರೀತಿಯ ತೊಂದರೆಗಳು, ತಪ್ಪು ನಂಬಿಕೆಗಳು ಬಂದುಬಿಟ್ರೆ ಅನ್ನೋದೆಲ್ಲ ಇರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಜೀವನದಲ್ಲಿ ಹಾರ್ಸ್ ರೈಡಿಂಗ್ ಅಂತಾರೆ, ಈಜ್ತಾರೆ, ಸೈಕಲ್ ಹೊಡಿತಾರೆ, ಇವೆಲ್ಲ ಚಟುವಟಿಕೆಯಿಂದ ಕನ್ಯಾಪೊರೆ ಇರಬೇಕು ಅಂತ ಏನೂ ಇಲ್ಲ, ಅದರಲ್ಲಿ ಸಹಜವಾಗಿಯೇ ಹೋಗಿರುತ್ತೆ. ಹಾಗಾಗಿ ಹದಿ ವಯಸ್ಸಿನಲ್ಲೂ ಚಿಕ್ಕದಾದ ಒಂದು ಮೆನ್ಸ್ಟ್ರಲ್ ಕಪ್ಪು ಸಿಗುತ್ತೆ ಅವರ ಗಾತ್ರಕ್ಕೆ ತಕ್ಕನ ಹಾಗೆ. ಆದರೂ ತುಂಬ ಹಿಂಜರಿಕೆ ಇದ್ದವರು ಆರಂಭದಲ್ಲಿ ಇನ್ನೂ ಅವರಿಗೆ ಪ್ರೌಢತೆ ಬಂದಿರಲ್ಲ. ಆರಂಭದ ವಯಸ್ಸಿನಲ್ಲಿ ಒಂದು 3-4 ವರ್ಷ ಈ ಕಾಟನ್ ಪ್ಯಾಡ್ ರೀಯೂಸೇಬಲ್ ಹೇಳಿದ್ನಲ್ಲ, ಮರುಬಳಕೆಯ ಕಾಟನ್ ಪ್ಯಾಡ್ ಉಪಯೋಗಿಸೋದು, ಆದರೆ ಸ್ಯಾನಿಟರಿ ನ್ಯಾಪ್ಕಿನ್ ಅಲ್ಲ. ನಂತರ 18 ವರ್ಷ ಆದಮೇಲೆ ಅಥವಾ ಮದುವೆ ಆಗುತ್ತೆ, ಮಗು ಆಗುತ್ತೆ ಅಂಥವರಲ್ಲಿ ಕೇವಲ ಮೆನ್ಸ್ಟ್ರಲ್ ಕಪ್ನ ಬಳಕೆಯೇ ಆಗಬೇಕು.
ಯಾಕಂದರೆ ಇವತ್ತಿಗೂ ಕೂಡ ಬಹಳಷ್ಟು ಜನರಲ್ಲಿ ಹಿಂಜರಿಕೆ ಇದೆ. ಆರಂಭದಲ್ಲಿ ಹಿಂಜರಿಕೆ, ಅಯ್ಯೋ ಬೇಡಪ್ಪ ಅದೆಲ್ಲ ಅಲ್ಲೆಲ್ಲ ಇಟ್ಕೊಳ್ಳೋದು ಏನೇನೋ ಆಗ್ಬಿಡತ್ತೆ ಅಂತ. ಖಂಡಿತ ಇಲ್ಲ. ಬಳಸುವ ವಿಧಾನವನ್ನು ಸರಿಯಾಗಿ ಕಲಿತರೆ ಅಥವಾ ನಿಮ್ಮ ತಜ್ಞ ವೈದ್ಯರ ಹತ್ರ ನೀವು ಆಶಾ ಕಾರ್ಯಕರ್ತರ ಅಥವಾ ಆರೋಗ್ಯ ಕಾರ್ಯಕರ್ತರು ಯಾರು ಬೇಕಾದರೂ ಹೇಳ್ಕೊಡ್ತಾರೆ, ನಿಮಗೆ ಗೊತ್ತಾಗತ್ತೆ. ಒಂದೆರಡು ತಿಂಗಳಲ್ಲಿ ಅದಕ್ಕೆ ಸಂಪೂರ್ಣವಾಗಿ ಸೆಟ್ ಆಗಬಹುದು. ಹಾಗಾಗಿ ಇದನ್ನು ಎಲ್ಲ ಕಡೆ ಪ್ರಚಾರ ಮಾಡಬೇಕು ಸರ್. ಸ್ವತಃ ವೈದ್ಯರು, ಈಗ ನಾನೊಬ್ಬ ಸ್ತ್ರೀರೋಗ ತಜ್ಞೆ, ನಾನು ಸ್ವತಃ ಬಳಸಬೇಕು. ಆರೋಗ್ಯ ಕಾರ್ಯಕರ್ತೆಯರು ಅವರು ಸ್ವತಃ ಬಳಸಬೇಕು. ಒಂದು ತಾಯಿ ಸ್ವತಃ ಬಳಸಿದ್ರೆ ಮಗುವಿಗೆ ಆ ಬಗ್ಗೆ ಹೆಚ್ಚು ಹೆಚ್ಚು ತಿಳುವಳಿಕೆಯನ್ನು, ಅದರ ಬಳಕೆಯನ್ನು ಉತ್ತೇಜಿಸಲಿಕ್ಕೆ ಸಹಾಯ ಆಗುತ್ತೆ. ಸೊ ಎಲ್ಲ ಒಂದು ಪ್ರಜ್ಞಾವಂತ ಮಹಿಳೆಯರು ಅಥವಾ ಎಲ್ಲ ಒಂದು ಸಂತಾನೋತ್ಪತ್ತಿ ಮಹಿಳೆಯರಿಗೆ ಸ್ವತಃ ಬಳಸಿ ಈ ಒಂದು ಮುಟ್ಟಿನ ಸ್ರಾವವನ್ನು ಅಥವಾ ಮುಟ್ಟಿನ ನಿರ್ವಹಣೆಯನ್ನು ಕ್ಯಾಶ್ ಫ್ರೀ, ಅಂದರೆ ಯಾವುದೇ ಆರ್ಥಿಕ ಹೊರೆ ಇಲ್ಲದ ಹಾಗೆ, ರ್ಯಾಶ್ ಫ್ರೀ ಅಂದರೆ ಯಾವುದೇ ಆರೋಗ್ಯಕ್ಕೆ ಧಕ್ಕೆಯಾಗದ ಹಾಗೆ, ಹಾಗೂ ಥ್ರ್ಯಾಶ್ ಫ್ರೀ ಯಾವುದೇ ತ್ಯಾಜ್ಯ ವಿಲೇವಾರಿಗೂ ಕೂಡ ತೊಂದರೆಯಾಗದ ಹಾಗೆ ನಿರ್ವಹಣೆ ಮಾಡೋದ್ರ ಬಗ್ಗೆ ವ್ಯಾಪಕ ಪ್ರಚಾರ, ಉತ್ತೇಜನ, ತಿಳುವಳಿಕೆ, ಅರಿವುವುದು ಎಲ್ಲದೂ ಕೂಡ ಆಗಬೇಕು ಸರ್. ಬೇಕಾದಷ್ಟು ಈಗ ಮೆನ್ಸ್ಟ್ರಲ್ ಕಪ್ಸು ಆನ್ಲೈನಲ್ಲಿ ಸಿಗುತ್ತೆ, ಎಲ್ಲ ಇದರಲ್ಲೂ ಸಿಗುತ್ತೆ. ಅದರಲ್ಲಿ ಮೀಡಿಯಮ್ ಶೇಪ್ ತಗೊಳ್ಳೋದು ಮತ್ತು ತೊಟ್ಟಿಲ್ಲದೆ ಇರೋದು, ಯು ಶೇಪ್ಡ್ ತಗೊಳ್ಳೋದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಎಲ್ಲ ಕಡೆ ಇದೆ ಸರ್ ಖಂಡಿತವಾಗಿಯೂ. ಸೊ ಈ ಸಂತಾನೋತ್ಪತ್ತಿ ವಯಸ್ಸಿನಲ್ಲಂತೂ ಯಾವುದೇ ಹೆಣ್ಮಕ್ಳು ತಲೆ ಬಿಸಿನೇ ಮಾಡ್ಕೊಳ್ಬಾರ್ದು, ನೇರವಾಗಿ ಮೆನ್ಸ್ಟ್ರಲ್ ಕಪ್ ಬಳಕೆ ಇದನ್ನು ಮಾಡಲೇಬೇಕು ಸರ್.
ಹೌದು.
ಯಾಕಂದರೆ ಇವತ್ತು ಪರಿಸರ ಸಂಪೂರ್ಣವಾಗಿ ಕೆಂಪಾಗ್ಬಿಟ್ಟಿದೆ ಸರ್. ಅಂದರೆ ಇವತ್ತು ಎಲ್ಲ ಮಾಲಿನ್ಯತೆ, ಅರಣ್ಯನಾಶ, ಅದ್ರ ಜೊತೆಗೆ ತ್ಯಾಜ್ಯ ವಿಲೇವಾರಿಯ ತೊಂದರೆ. ಈಗ ಜೂನ್ 5ಕ್ಕೆ ಪರಿಸರ ದಿನಾಚರಣೆಯೂ ಹತ್ರ ಬರ್ತಾ ಇದೆ.
ಹೌದು, ಬರ್ತಾ ಇದೆ.
ಈ ಸಂದರ್ಭದಲ್ಲಿ ಸರ್ ಖಂಡಿತವಾಗಿಯೂ ಈ ಒಂದು ತಿಳುವಳಿಕೆಯಿಂದ ನಾವು ಆಗುತ್ತಿರುವ ತ್ಯಾಜ್ಯವನ್ನು ತಪ್ಪಿಸ್ಬೇಕು, ಆರ್ಥಿಕ ಹೊರೆಯನ್ನು ತಪ್ಪಿಸ್ಬೇಕು, ಆರೋಗ್ಯದ ಮೇಲಾಗುತ್ತಿರುವ ದುಷ್ಪರಿಣಾಮಗಳನ್ನು ತಪ್ಪಿಸ್ಬೇಕು ಸರ್.
ತಪ್ಪಿಸ್ಬೇಕು. ಹೌದು, ಸರಿ ಹೇಳಿದ್ರಿ.
ಖಂಡಿತ
ಈಗ ಒಬ್ಬ ತಜ್ಞರಾಗಿ ತಾವು ಈ ಒಂದು ದಿನದ ಸಂದರ್ಭದಲ್ಲಿ, ಮುಟ್ಟಿನ ನೈರ್ಮಲ್ಯ ದಿನದ ಸಂದರ್ಭದಲ್ಲಿ ಕೆಲವೇ ಅಕ್ಷರಗಳಲ್ಲಿ ನಮ್ಮ ಕೇಳುಗರಿಗೆ, ಅದರಲ್ಲೂ ಮಹಿಳೆಯರಿಗೆ ಏನಾದರೂ ಹೇಳಬೇಕು ಅಂದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೌದು ಸರ್. ಹಾಂ ಸರ್, ನಾನೊಬ್ಬ ಸ್ತ್ರೀರೋಗ ತಜ್ಞೆಯಾಗಿ ಇವಾಗ ನಮ್ಮ ಫಾಕ್ಸಿ ಅಂತ ಇದೆ ಸರ್, ಅಖಿಲ ಭಾರತ ಸ್ತ್ರೀರೋಗ ತಜ್ಞರ ಸಂಘ ಕೂಡ, ಅದು ಕೂಡ ಬಹಳಷ್ಟು ಈ ಮುಟ್ಟಿನ ನೈರ್ಮಲ್ಯತೆಯ ನಿರ್ವಹಣೆ ಬಗ್ಗೆ ಹೋರಾಟ ಮಾಡ್ತಾ ಇದೆ. ಕೆಲವೇ ವಾಕ್ಯದಲ್ಲಿ ಹೇಳೋದಿದ್ದಾರೆ ಸರ್, ಮುಟ್ಟಿನ ನೈರ್ಮಲ್ಯ ದಿನದಂದು ಸೂಕ್ತ ಅರಿವನ್ನು ಮೂಡಿಸ್ಕೊಂಡು ಮತ್ತು ಬೇರೆಯವರಿಗೂ ಆ ಅರಿವನ್ನು ಮೂಡಿಸುತ್ತಾ ಹೆಣ್ಣಿನ ಸಂತಾನೋತ್ಪತ್ತಿ ಆರೋಗ್ಯ, ಸಮಗ್ರ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಹೆಣ್ಣಿನ ಜೈವಿಕ ಹಕ್ಕನ್ನು ಪ್ರತಿಪಾದಿಸಲು ಸಾಕಷ್ಟು ಒಂದು ಪ್ರೋತ್ಸಾಹ ಕೊಡುತ್ತಾ ಹೆಣ್ಣಿನ ಘನತೆ, ಗೌರವ, ಆತ್ಮವಿಶ್ವಾಸ ಹೆಚ್ಚಿಸುವ ಪ್ರಯತ್ನ ಈ ದಿನದಂದು ಆಗಲೇಬೇಕು. ಆ ಪ್ರಯತ್ನ ಮುಂದುವರೆದು 2030ರೊಳಗಾಗಿ ಮುಟ್ಟಿನ ಕಾರಣಕ್ಕಾಗಿ ಯಾವುದೇ ಮಹಿಳೆ ಹಿಂದೇಟು ಹಾಕುವ ಹಾಗೆ ಆಗಬಾರ್ದು. ಈ ಭೂಮಿಯ ಕೆಂಪು ಹಸಿರಾಗಬೇಕು ಸರ್. ಹೆಣ್ಣು ಪ್ರಕೃತಿಗೆ ಹೋಲಿಸಲ್ಪಡುತ್ತೆ. ಹೆಣ್ಣು ಪ್ರಕೃತಿ, ಹೆಣ್ಣಿನ ಆರೋಗ್ಯ, ಪ್ರಕೃತಿ ಪರಿಸರದ ಆರೋಗ್ಯ ಎರಡೂ ರಕ್ಷಿಸಲ್ಪಡಬೇಕು. ಎರಡೂ ಕಾಪಾಡುವ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲೆ ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಸರ್. ಧನ್ಯವಾದಗಳು.
Thank you doctor Veena ಭಟ್ರವರೇ. ತಾವು ಇದುವರೆಗೂ ನಮ್ಮ ಜೊತೆಗಿದ್ದು ಮುಟ್ಟಿನ ನೈರ್ಮಲ್ಯ ದಿನ ಈ ವಿಷಯದ ಕುರಿತು ಅನೇಕ ವಿಷಯಗಳನ್ನು ಕೇಳುಗರಿಗೆ ತಿಳಿಸ್ಕೊಟ್ರಿ. ಒಬ್ಬ ತಜ್ಞರಾಗಿ ಸಾಕಷ್ಟು ವಿಷಯಗಳನ್ನು, ಅದರಲ್ಲಿ ಮುಖ್ಯವಾಗಿ ಯಾವ ರೀತಿ ಮುಟ್ಟಿನ ನಿರ್ವಹಣೆಯನ್ನು ಮಾಡ್ಕೋಬೇಕು, ಯಾಕಾಗಿ ಮಾಡ್ಕೋಬೇಕು ಅನ್ನೋದ್ರ ಕುರಿತು ತಿಳಿಸ್ಕೊಟ್ರಿ. ಇದೆಲ್ಲದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ, ನಮ್ಮ ಸಂಸ್ಥೆ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೂ ಮುಟ್ಟಿನ ನೈರ್ಮಲ್ಯ ದಿನ ಈ ಕುರಿತು ಭದ್ರಾವತಿಯ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ವೀಣಾ ಭಟ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಎಸ್ಎಲ್ ರಮೇಶ್ ಪ್ರಸಾದ್.